ನೀವು ಈ ನಮ್ಮ Belthangady ತಾಲೂಕು ಅಂದ್ರೆ ಈ ರೋಡಲ್ಲಿ ನೋಡ್ತಿರ್ಬೋದು, ಪ್ರತಿ ದಿವಸ ಸ್ಟೇಟ್ ಗೌರ್ಮೆಂಟ್ ಇದು ಅಂದ್ರೆ KSRTC ಪ್ರತಿ ದಿವಸ ಒಂದು ಗಾಡಿ ಬಾಕಿ ಆಗ್ತದೆ. ಎಸ್ಪೆಷಲಿ ಬಸ್ ಮೊನ್ನೆ ಮದ್ದಡ್ಕದಲ್ಲಿ ಆಯ್ತು, ಮೊಡಂತೆಯಲ್ಲಿ ಆಯ್ತು, ಮೊನ್ನೆ ಪುಂಜಲ್, ಪ್ರತಿ ಪರ್ ಡೇ ಒಂದು ಗಾಡಿ ಹಾಳಾಗ್ತಿದೆ.
ಬ್ಲಾಕ್ ಆಗಿ
ಗೊತ್ತಾಯ್ತು, ಇದನ್ನು ಗುಜರಿಗೆ ಹಾಕುದ ಗೌರ್ಮೆಂಟ್ ಬಸ್ ಅನ್ನು? ಎಷ್ಟು ಬಸ್ ಹಾಳಾಗಿ ನಿಂತಿದೆ, ಎಲ್ಲ ರೋಡಲ್ಲಿ ಇದೇ ಪ್ರಾಬ್ಲಮ್, ಏನ್ ಮಾಡುದು?
ಏನ್ ಪರಿಸ್ಥಿತಿ ನಮ್ದು? ಇವರು ಬಸ್ ಫ್ರೀ ಕೊಟ್ರೆ ಸಾಕಲ್ಲ, ಈ ಪರಿಸ್ಥಿತಿ ಬೇಕಂತೆ ಫ್ರೀ ಬಸ್ ಇಲ್ಲಿ ನಮ್ಗೆ.
ನಾವೀಗ ಒಂದು ಒನ್ ಅವರಿಂದ ಇಲ್ಲೇ ಇದ್ದೇವೆ ಸರ್, ಎಲ್ಲ ಬ್ಲಾಕ್ ಆಗಿದೆ. ಇದೆ ಬಸ್ ಹಾಳಾಗಿ ಒಂದು ಗಂಟೆ ಆಯಿತು.
ರಾಜ್ಯ ಸರ್ಕಾರದ KSRTC bus ಅಲ್ಲಲ್ಲಿ ಕೈ ಕೊಡ್ತಾ ಇರುವಂಥದ್ದು ಬಹಳಷ್ಟು ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಇದೀಗ ನಾವಿರುವಂತಹದ್ದು Madanthyarನಲ್ಲಿ. Madanthyarನಲ್ಲಿ KSRTC K 19 F 3026 bus ಒಂದು ಟರ್ನಲ್ಲೇ, ಮಡಂತ್ಯಾರ್ನ ಟರ್ನಿನಲ್ಲಿ, ಅಂದರೆ ಮಡಂತ್ಯಾರ್ ಪೇಟೆಗೆ ಸಮೀಪದ ಟರ್ನಲ್ಲೇ ಜಾಮ್ ಆಗಿರುವಂಥದ್ದು ಅಥವಾ ಹಾಳಾಗಿರುವಂಥದ್ದು. ಇದರಿಂದಾಗಿ ಸಮಸ್ಯೆಗಳು ಉಲ್ಬಣ ಆಗಿರುವಂಥದ್ದು. ನೋಡಿ, ಈಗ ಎಲ್ಲ ಸಂಪೂರ್ಣ ಟ್ರಾಫಿಕ್ ಜಾಮ್ ಆಗಿದೆ. KSRTCಯ ಒಂದು ಬಸ್ ಹಾಳಾಗಿದೆ. ಇಡೀ ಪುಂಜಾಲಕಟ್ಟೆಯಿಂದ ಚಾರ್ಮಾಡಿ ತನಕ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಯಿಂದ ಅಲ್ಲಲ್ಲಿ ಟ್ರಾಫಿಕ್ ಜಾಮ್ ಆಗುವಂಥದ್ದು ಒಂದು ಕಡೆ ಆದರೆ, KSRTC bus ಹಾಳಾಗಿರೋದ್ರಿಂದ ಈಗ ಟ್ರಾಫಿಕ್ ಜಾಮ್ ಆಗಿರುವಂಥದ್ದು ಮಡಂತ್ಯಾರ್ನ ಹತ್ತಿರ, ಪುಂಜಾಲಕಟ್ಟೆ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಸಮಸ್ಯೆ ಆಗಿ ಅಲ್ಲಿ ಒಂದಷ್ಟು ಟ್ರಾಫಿಕ್ ಜಾಮ್ ಆಗಿರುವಂಥದ್ದು ಇದೀಗ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಮಡಂತ್ಯಾರ್ನ ಸಮೀಪ ಒಂದು ಬಸ್ ಹಾಳಾಗಿದೆ. ಬಹಳಷ್ಟು ಹೊತ್ತು ಜನರು ನಿಲ್ಲುವಂತಾಗಿದೆ. ಮತ್ತೆ ಒಂದಷ್ಟು ಜನರು ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. State bank Dharmasthala K 19 F 3026 bus ಕ್ರಮಾಂಕ, ಬಸ್ ಸಂಖ್ಯೆ ಇದು ಹಾಳಾಗಿರುವಂಥದ್ದು. ನೋಡಿ, ಇಲ್ಲಿ ಟ್ರಾಫಿಕ್ ಅನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಟ್ರಾಫಿಕ್ ನಿರ್ವಹಣೆಯನ್ನು ಎಲ್ಲರೂ ಕೂಡ ಸೇರಿಕೊಂಡು ಮಾಡ್ತಾ ಇದ್ದಾರೆ. ಸರ್, ಎಷ್ಟೊತ್ತಿಂದ ಹೀಗೆ ಟ್ರಾಫಿಕ್?
ಅರ್ಧ ಗಂಟೆ ಆಯ್ತು ಸರ್, ಅರ್ಧ ಗಂಟೆ ಆಯ್ತು.
ಅರ್ಧ ಗಂಟೆ, ಅರ್ಧ ಗಂಟೆ ಆಯ್ತು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಎಲ್ಲರೂ ಕೂಡ ಟ್ರಾಫಿಕ್ ನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಎರಡು ಕಡೆ, ಒಂದು ಕಡೆ ನಿಲ್ಲಿಸಿ ಒಂದು ಕಡೆ ಬಿಡುವಂತ ಅನಿವಾರ್ಯತೆ. ಸರ್, ಎಷ್ಟು ತೊಂದರೆ ಆಗಿದೆ?
ಒಂದು 20 ನಿಮಿಷ ಇಲ್ಲಿ.
20 ನಿಮಿಷ. KSRTC bus
bus ಅದು ಡ್ಯಾಮೇಜ್. ಅಲ್ಲಿ ಜಾಸ್ತಿ ಕನ್ನಡ ಗೊತ್ತಿಲ್ಲ. ನಮ್ಮದು ಕೇರಳ.
ಕೇರಳ, ಚಿಕ್ಕಮಗಳೂರು.
ಚಿಕ್ಕಮಗಳೂರು ಹೋದೆ.
ಓಕೆ. ನಮಸ್ತೆ, ಬಸ್ ಹಾಳಾತನಿಗೆ.
ನಮಸ್ತೆ. ಬಸ್ ಹಾಳಾತಂದ್ರೆ ಅವೇ ಪೋನಗನೇ ಇಂದು ಆತನಿ ಬನ್ನಗನೇ ಬ್ಲಾಕ್ ಮುಗಿದ್ದು.
ಬ್ಲಾಕ್ ಮುಗಿದ್ವಿ. ಏತ್ ಬರ್ತಾಂಡೆ?
ಒಂಜಿ 10-20 ನಿಮಿಷ ಆಂಡ್.
10-20 ನಿಮಿಷ ಆಂಡ್. ಟ್ರಾಫಿಕ್ ಕ್ಲಿಯರ್ ಮಾಡುವಂತ ಕೆಲಸವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ಟ್ರಾಫಿಕ್ ಏರ್ತಾ ಇದೆ. ಎಷ್ಟೊತ್ತಾಯ್ತು?
ಹಾಫ್ ಅನ್ ಅವರ್ ಆಯ್ತು, ಹಾಫ್ ಅನ್ ಅವರ್.
ಹೋಗಿ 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 ಹೋಗಿ.
ಎಸ್ ನೋಡಿ, ಇದೆಲ್ಲ ಕ್ಲಿಯರ್ ಮಾಡ್ತಾ ಇದ್ದಾರೆ. ಇಲ್ಲಿಯ ಸ್ಥಳೀಯರೇ ಇದನ್ನೊಂದು ಟ್ರಾಫಿಕ್ ಕ್ಲಿಯರ್ ಮಾಡುವಂಥ ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಬಹಳಷ್ಟು ಹೊತ್ತಿನಿಂದ ಟ್ರಾಫಿಕ್ ಜಾಮ್ ಆಗಿರುವಂಥದ್ದನ್ನು ಇವರೇ ಕ್ಲಿಯರ್ ಮಾಡ್ತಾ ಇದ್ದಾರೆ. ಸರ್ ನಮಸ್ತೆ, ಏನ್ ಹೆಸರು?
ಸರ್ ಸಚಿನ್ ಅಂತ.
ಸಚಿನ್, ಎಷ್ಟೊತ್ತಿಂದ ಜಾಮ್ ಇದೆ?
ಇದು ಇಲ್ಲಿ ಮುಕ್ಕಾಲು ಗಂಟೆ ಆಯ್ತು ಸರ್ ಜಾಮ್ ಆಗಿ. ಎಂತ ಗೌರ್ಮೆಂಟ್ ಅವಸ್ಥೆ ಗೊತ್ತಿಲ್ಲ. ಅದು ಕೂಡ ನಡು ಟರ್ನಲ್ಲಿ ಬಾಕಿ ಆಗಿದೆ.
ಓಕೆ, ನಮಸ್ತೆ.
ದಾಮೋದರ ನಮಸ್ತೆ. ನೀವು ಈ ನಮ್ಮ Belthangady ತಾಲೂಕು ಅಂದ್ರೆ ಈ ರೋಡಲ್ಲಿ ನೋಡ್ತಿರ್ಬೋದು, ಪ್ರತಿ ದಿವಸ ಸ್ಟೇಟ್ ಗೌರ್ಮೆಂಟ್ ಇದು ಅಂದ್ರೆ KSRTC ಪ್ರತಿ ದಿವಸ ಒಂದು ಗಾಡಿ ಬಾಕಿ ಆಗ್ತದೆ, ಎಸ್ಪೆಷಲಿ ಬಸ್. ಮೊನ್ನೆ ಮದ್ದಡ್ಕದಲ್ಲಿ ಆಯ್ತು, ಇವತ್ತು Madanthyarನಲ್ಲಿ ಆಯ್ತು, ಮೊನ್ನೆ ಪುಂಜಲ್, ಪ್ರತಿ ಪರ್ ಡೇ ಒಂದು ಗಾಡಿ ಹಾಳಾಗ್ತಿದೆ. ಏನ್ ಪರಿಸ್ಥಿತಿ ನಮ್ದು? ಇವರು ಬಸ್ ಫ್ರೀ ಕೊಟ್ರೆ ಸಾಕಲ್ಲ, ಎಷ್ಟು ಈ ಪರಿಸ್ಥಿತಿ ಬೇಕಂತೆ ಫ್ರೀ ಬಸ್ ಇಲ್ಲಿ ನಮ್ಗೆ.
ಈಗ ಇವತ್ತು ಎಷ್ಟೊತ್ತಾಯ್ತು ಜಾಮ್ ಆಗಿ?
ಇದು ಆಲ್ಮೋಸ್ಟ್ ಒಂದು ಗಂಟೆಯಿಂದ ಈಗ ಈ ಬ್ಲಾಕ್ ಆಗಿದೆ ಇಲ್ಲಿ Madanthyarನಲ್ಲಿ ಇಷ್ಟು. ಅದು ಸಹ ನೋಡಿ ಪೀಕ್ ಪೀರಿಯಡ್ ಇದೆಯಲ್ಲ, ಹೀಗೆ ಮಾಡಿದ್ರೆ ಹೇಗೆ ಅಂತ ಹೇಳಿ. ಒಂದೊಂದು ಬಸ್ ನನ್ನ ಪ್ರಕಾರ ಸ್ಟೇಟ್ ಗೌರ್ಮೆಂಟ್ ಒಂದು ಬಸ್ ಕಂಡೀಷನ್ ಅಲ್ಲಿ ಇಲ್ಲ.
ತಮ್ಮ ಹೆಸರು?
ಅಜಯ್ ಅಂತ ಹೇಳಿ.
ಓಕೆ, ಈಗ ಜಾಮ್ ಆಗ್ತದೆ, ನೀವೆಲ್ಲರೂ ಸೇರ್ಕೊಂಡು ಟ್ರಾಫಿಕ್ ಅನ್ನು ಕ್ಲಿಯರ್ ಮಾಡ್ತಾ ಇದ್ದೀರಿ.
ಹೌದು, ಲೋಕಲೈಟ್ಸ್ ಎಲ್ಲ ಊರವ್ರು ಸೇರಿ ಟ್ರಾಫಿಕ್ ಕ್ಲಿಯರ್ ಮಾಡ್ಲಿಕ್ಕೆ ಕಷ್ಟಪಡ್ತಾ ಇದ್ದಾರೆ.
ಓಕೆ, ಈಗ ಮೊನ್ನೆಯಿಂದನೂ ಕೂಡ 2-3 ಕಡೆ ಆಯ್ತು ಅಂತ ಹೇಳುದು ನೀವು,
ನಾನು 2-3 ಕಡೆ ಪ್ರತಿ ದಿವಸ ಒಂದು ಗಾಡಿ ಬೀಚ್ ರೋಡಿಂದ dharmasthala ಹೋದ್ರೆ ಪ್ರತಿ ದಿವಸ ಒಂದು ಗಾಡಿ ಬಸ್, ಅದು ಎಸ್ಪೆಷಲಿ ಬಸ್ ಬಾಕಿ ಆಗ್ತಾ ಇದೆ.
ಹಾಳಾಗ್ತದೆ. ಪ್ರತಿ ದಿವಸ ಒಂದು ಕಡೆ ಟ್ರಾಫಿಕ್ ಸಮಸ್ಯೆ, ಒಂದು ಕಡೆ ಹೆದ್ದಾರಿ ಸಮಸ್ಯೆ, ಇನ್ನೊಂದು ಕಡೆ ಬಸ್.
ಪ್ರತಿ ದಿವಸ ಒಂದು ಗಾಡಿ ಬಸ್ ಆಗ್ತದೆ. ಎರಡು ಯಾರು ಸ್ಟೇಟ್ ಗೌರ್ಮೆಂಟ್ ದೂರದ ಸೆಂಟ್ರಲ್ ಗೌರ್ಮೆಂಟ್ ದೂರದ ಅಂತ ನಮಗೆ ಗೊತ್ತಾಗ್ತಿಲ್ಲ. ನೀವು ಪುಂಜಲ್ಕಟ್ಟೆ ಬಸವನಗುಡಿಯಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಈಗ ಅದು ಆಕ್ಚುಲಿ NH central government ಅವ್ರದ್ದು ಇಶ್ಯೂ ಅದು ಆಕ್ಚುಲಿ.
ಹೇಗೆ?
ಅದನ್ನು ಸಹ ಅವರು ರಿಸಾಲ್ವ್ ಮಾಡ್ತಿಲ್ಲ. ಅಲ್ಲಿ ಸಹ ಅರ್ಧ ಗಂಟೆ ಇಲ್ಲಿಂದ ಬ್ಲಾಕ್ ಆಗ್ತದೆ, ಈ ಸೈಡಿಂದ ಅರ್ಧ ಗಂಟೆ ಆ ಸೈಡ್ ಬರುವಾಗ ಅದು ಸಹ ಬ್ಲಾಕ್ ಆಗ್ತಾ ಇದೆ. ಸೊ ಸ್ಟೇಟ್ ಅವರು ಸೆಂಟ್ರಲ್, ಸೆಂಟ್ರಲ್ ಸ್ಟೇಟಿಗೆ ದೂರ್ತಾ ಇದ್ದಾರೆ, ಜನಸಾಮಾನ್ಯರು ಇಲ್ಲಿ ಸ್ಟ್ರಗಲ್ ಆಗ್ತಾ ಇದ್ದಾರೆ.
ಓಕೆ, ಇಲ್ಲಿ ಟ್ರಾಫಿಕ್ ಕ್ಲಿಯರ್ ಮಾಡ್ತಾ ಇರೋರು. ನಮಸ್ತೆ.
ಗಂಗಾಧರ್.
ಎಂಚ ಒಂದುಂಡು?
ಬಾರಿ ಬಂಗ್ ಕಷ್ಟ ಎಂದು ಮೊನ್ನೆ ಬೈಯಡಂಜಿ ಮುಲ್ಪ ಗೌರ್ಮೆಂಟ್ ಬಸ್ ವೀಲ್ ಕಟ್ಟಾದ ಫುಲ್ ಒಂಜಿ ಗಂಟೆ ಬ್ಲಾಕ್.
ಒಂಜಿ ಗಂಟೆ ಬ್ಲಾಕ್
ಬಯ್ಯ ಬಯ್ಯ ಎಂಕುಲು ಕೆಲಸ ಬರ್ತದೆ ಪೋಪುನ ಟೈಮ್ ಅಂದೆ.
ಪೋಪುನ ಟೈಮ್ ಇತ್ತೆ ಕೂಡ ಬ್ಲಾಕ್ ಆತನಿಗೆ.
ಅಂದೆ ಯಾಕೆ ಒಂಜಿ ಒಂಜರೆ ಗಂಟೆ ಮುಟ್ಟಾಂಡ್ ಮುಲ್ಪ ಎಕಡೆ ಎಂಕುಲು ಮುಲ್ಪ ಪೂರ ಗಾಡಿ ದಾಖಲೆ ಪೂರ ಒಂದು ಮಂತೊಂದುಲ್ಲ.
ಓಕೆ ಸರ್, ಎಷ್ಟೊತ್ತಾಯ್ತು ಬ್ಲಾಕ್ ಆಗಿ?
ತುಂಬಾ ಹೊತ್ತಾಯ್ತು. ಇದನ್ನು ಗುಜರಿಗೆ ಹಾಕುದಾ ಗೌರ್ಮೆಂಟ್ ಬಸ್ ಅನ್ನು? ಎಷ್ಟು ಬಸ್ ಹಾಳಾಗಿ ನಿಂತಿದೆ, ಎಲ್ಲ ರೋಡಲ್ಲಿ ಇದೇ ಪ್ರಾಬ್ಲಮ್. ಏನ್ ಮಾಡುದು? ನಮಗೆ ರೋಡಲ್ಲಿ ಓಡಾಡಕ್ಕಾಗಲ್ಲ, ಅಷ್ಟು ಪ್ರಾಬ್ಲಮ್ ಇದೆ.
ಏನ್ ಹೆಸರು?
ಜುಬೇರ್ ಜುಬೇರ್.
ನೋಡಿ, ಗವರ್ಮೆಂಟ್ ಬಸ್ಸನ್ನು ಗುಜರಿಗೆ ಹಾಕಿ ಅಂತ ಹೇಳ್ತಾ ಇದ್ದಾರೆ ಅವರು. ಅಷ್ಟೊಂದು ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತ. ಇಲ್ಲಿ ಒಬ್ರು ಮೇಡಮ್ ಇದ್ದಾರೆ. ಮೇಡಮ್, ಎಷ್ಟೊತ್ತಿಂದ ಜಾಮ್ ಆದ್ರಿ?
ಇಲ್ಲ, ನಾನು ಈಗ ಬಂದಿದ್ದಷ್ಟೇ.
ಬಂದಿದ್ದಷ್ಟೇ? ಓಕೆ ಅಣ್ಣ, ಎಷ್ಟೊತ್ತಿಂದ ಜಾಮ್ ಆಗಿದೆ?
ನಾವು ಈಗ ಬಂದಿದೆ.
ಈಗ ಬಂದಿದೆ.
ರೋಡ್ ಇದು ಸಮಸ್ಯೆ ಉಂಟು.
ಓಕೆ, ನೋಡಿ, ಎಲ್ಲ ಸೇರಿಕೊಂಡು ಈ ಒಂದು ರಿಪೇರಿ ಅಥವಾ ಅದನ್ನು ಒಂದು ಕ್ಲಿಯರ್ ಮಾಡುವಂಥದ್ದು, ಒಂದು ಟ್ರಾಫಿಕ್ ಆದರೂ ಕ್ಲಿಯರ್ ಆಗಲಿ ಅನ್ನುವಂಥ ಕಾರಣಕ್ಕಾಗಿ, ಇಲ್ಲಿ ಅದನ್ನು ಸರಿಪಡಿಸಬೇಕು ಅನ್ನುವಂಥ ಕಾರಣಕ್ಕಾಗಿ ಎಲ್ಲರೂ ಸೇರಿಕೊಂಡು, ಯುವಕರೆಲ್ಲ ಸೇರಿಕೊಂಡು ವ್ಯವಸ್ಥೆಯನ್ನು ಕಲ್ಪಿಸ್ತಾ ಇದ್ದಾರೆ. ನೋಡಿ, ಆ ಒಂದು ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದು ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಇಲ್ಲಿ. ನಮಸ್ತೆ, ಎಷ್ಟೊತ್ತಿಂದ ಕೆಲಸ ಮಾಡ್ತಿದ್ದೀರಿ?
ನಾವೀಗ ಒಂದು ಒನ್ ಅವರಿಂದ ಇಲ್ಲೇ ಇದ್ದೇವೆ ಸರ್. ಎಲ್ಲ ಬ್ಲಾಕ್ ಆಗಿದೆ. ಇದೆ ಬಸ್ ಹಾಳಾಗಿ ಒಂದು ಗಂಟೆ ಆಯಿತು.
ನೀವೆಂತ ಮಾಡೋದು?
ನಾವಿಲ್ಲೇ ಶಾಪ್, ಇಲ್ಲಿ ಪಂಚಾಯತಲ್ಲಿ ಇದು ವರ್ಕ್ ಮಾಡ್ತಾ ಇದ್ದೇವೆ. ಬಟ್ ಆದರೂ ಕೂಡ ಇಲ್ಲಿ ಅಲ್ಲಿದ್ದೇವಲ್ಲ, ಸಮಾಧಾನ ಮಾಡ್ತಿದ್ವಿ. ಅಲ್ಲಿ ಕೂಡ ಬ್ಲಾಕ್, ಇಲ್ಲಿ ಬ್ಲಾಕ್, ಎಲ್ಲ ಕಡೆ ಇದೇ ಇದೇ ಹಾಳಾಗೋದು ಇದೇ ಆಯಿತು ಯಾವಾಗ ನೋಡಿದ್ರು.
ಏನು ನಿಮ್ಮ ಹೆಸರು?
ಸಚಿನ್ ಅಂತ ಹೇಳಿ.
ಈಗ ಎಂತ ಎಷ್ಟೊತ್ತಾಗ್ಬೋದು?
ಈಗ ಕ್ಲಿಯರ್ ಪೊಲೀಸ್ನವ್ರಿಗೆ ಫೋನ್ ಮಾಡಿದೆ, ಬರ್ತೇವೆ ಅಂತ ಹೇಳಿದ್ರು ಈಗ. ಹಾಂ ಸರಿ.
ಇದು ಇಲ್ಲಿನ ನೈಜತೆ. ಇಲ್ಲಿಯ ಸ್ಥಳೀಯರು ಹೇಳೋ ಪ್ರಕಾರ KSRTC bus ಅಲ್ಲಲ್ಲಿ ಒಂದಲ್ಲ ಒಂದು ಬಸ್ ಹಾಳಾಗ್ತಾನೆ ಇರುತ್ತೆ. ಬೀಚ್ ರೋಡಿಂದ Belthangady ತನಕ ಹೋಗುವಂತಹ ರಸ್ತೆಯಲ್ಲಿ ಅಲ್ಲಲ್ಲಲ್ಲಿ ಒಂದೊಂದು ಬಸ್ KSRTC ನಿತ್ಯವೂ ಕೂಡ ಹಾಳಾಗ್ತದೆ. ಇದು ನಮ್ಮ ಪರಿಸ್ಥಿತಿ. ಒಂದು ಕಡೆ ರಾಷ್ಟ್ರೀಯ ಹೆದ್ದಾರಿಯ ಸಮಸ್ಯೆ, ಮತ್ತೊಂದು ಕಡೆ ಈಗ KSRTC bus ನಿಲ್ಲುವಂಥದ್ದು, ಅದರ ನಿರ್ವಹಣೆ ಸರಿ ಇಲ್ಲ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಫ್ರೀ ಫ್ರೀ ಕೊಟ್ಟು ಹೀಗಾಗಿದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಸಾರ್ವಜನಿಕರು ಹೇಳ್ತಾರೆ, ನಮಗೆ ಯಾರನ್ನು ದೂರಬೇಕು ಗೊತ್ತಾಗ್ತಿಲ್ಲ, ರಾಜ್ಯ ಸರ್ಕಾರವನ್ನು ದೂರಬೇಕು ಅಥವಾ ಕೇಂದ್ರ ಸರ್ಕಾರವನ್ನು ದೂರಬೇಕು ಅನ್ನುವಂತಹ ರೀತಿಯಲ್ಲಿ ಗೊಂದಲ ಆಗಿದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ KSRTC bus ಕೆಟ್ಟು ನಿಂತಿರೋದ್ರಿಂದ ಇವತ್ತು ಮತ್ತೆ Madanthyarನಲ್ಲಿ ಟ್ರಾಫಿಕ್ ಸಂಪೂರ್ಣ ಜಾಮ್ ಆಗಿದೆ. ಇಲ್ಲಿಯ ಸ್ಥಳೀಯರು ಹರಸಾಹಸವನ್ನು ಪಡ್ತಾ ಇದ್ದಾರೆ. ಟ್ರಾಫಿಕ್ ಜಾಮ್ ಅನ್ನು ಕ್ಲಿಯರ್ ಮಾಡುವುದಕ್ಕಾಗಿ ಹರಸಾಹಸ ಪಡ್ತಾ ಇದ್ದಾರೆ. ಪ್ರಯಾಣಿಕರು ಮಾತ್ರ 1.75 ಗಂಟೆಯಿಂದ, 1 ಗಂಟೆ ಈಗಾಗಲೇ ಕಳೆದಿದೆ, ಅಷ್ಟು ಗಂಟೆಯಿಂದ ನಿರಂತರವಾಗಿ ಟ್ರಾಫಿಕ್ನಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾರೆ. ಒಂದು ಕಡೆ ರಾಷ್ಟ್ರೀಯ ಹೆದ್ದಾರಿ ಸಮಸ್ಯೆ, ಮತ್ತೊಂದು ಕಡೆ ಹೀಗೆ ಬಸ್ ಕೆಟ್ಟು ನಿಂತಿರುವಂತಹ ಸಮಸ್ಯೆ. ಪುಷ್ಪರಾಜ್ ಶೆಟ್ಟಿ ಜೊತೆಗೆ ದಾಮೋದರ ದುಂಡೋಲೆ, ಸುದ್ದಿ ನ್ಯೂಸ್, ಮಡಂತ್ಯಾರು.